ಇತ್ತೀಚೆಗೆ ಬೆಂಗಳೂರಿನಲ್ಲಿ ರೋಡ್ ರೇಜ್ ಪ್ರಕರಣಗಳು ಹೆಚ್ಚಾಗ್ತಾನೆ ಇದ್ದಾವೆ. ಕಾರಲ್ಲಿ ಮಗು ಇದೆ ಅಂತ ಅಂದ್ರೂ ಕೂಡ ಬಿಡದೆ ಬೀದಿ ರೌಡಿ ತನ್ನ ಪುಂಡಾಟವನ್ನ ಮೆರೆದಿದ್ದಾನೆ. ಕಾರಿನ ಗ್ಲಾಸ್ ಅನ್ನ ಹೊಡೆದಾಕಿ ವೈಪರ್ ಕಿತ್ತು ಗೂಂಡಾಗಿರಿ ಮೆರೆದಿದ್ದಾನೆ. ಕಾರ್ನಲ್ಲಿದ್ದಂಥ ಹೆಣ್ಣು ಮಕ್ಕಳ ಚೀರಾಟಕ್ಕೂ ಕೂಡ ಈತನ ಮನಸ್ಸು ಕರಗಲಿಲ್ಲ. ಕಾರಿನ ಗ್ಲಾಸ್ ಹೊಡೆದಿದ್ದಾನೆ, ವೈಪರ್ ಕಿತ್ತು ಗೂಂಡಾಗಿರಿ ಮಾಡಿದ್ದಾನೆ. ಬೆಂಗಳೂರಿನಲ್ಲಿ ಮತ್ತೊಂದು ರೋಡ್ ರೇಜ್ ಪ್ರಕರಣ ಈಗ ದಾಖಲಾಗಿದೆ. ಈ ರೀತಿಯ ರೋಡ್ ರೇಜ್ ಪ್ರಕರಣಗಳು ಬೆಂಗಳೂರಿನಲ್ಲಿ ಹೆಚ್ಚಾಗ್ತಾ ಇದ್ದಾವೆ. ಹೀಗಾಗಿ ಬೆಂಗಳೂರಿನಲ್ಲಿರುವಂತಹ ವಾಹನ ಸವಾರರಿಗೆ ಒಂದು ರೀತಿಯಾಗಿ ಆತಂಕ ಕೂಡ ಹೆಚ್ಚಾಗ್ತಾ ಇದೆ. ಕಾರನ್ನ ಅಡ್ಡಗಟ್ಟಿ ಬೈಕ್ ಸವಾರ ದುಂಡಾ ವರ್ತನೆಯನ್ನ ಮೆರೆದಿದ್ದಾನೆ. ಸರ್ಜಾಪುರ ರಸ್ತೆಯ ದೊಡ್ಡ ಕನ್ನಲ್ಲಿ ಬಳಿ ನಡೆದಿರುವಂತಹ ಘಟನೆ ಇದು. ಕ್ಷುಲ್ಲಕ ವಿಚಾರಕ್ಕೆ ಕಾರನ್ನ ಅಡ್ಡಗಟ್ಟಿದ್ದಾನೆ. ಕಾರಿನ ಗಾಜನ್ನ ಜಖಂ ಮಾಡಿದ್ದಾನೆ. ಕಾರಿನ ವೈಪರ್ ಕಿತ್ತು ಮುಂಭಾಗದ ಗಾಜನ್ನ ಹೊಡೆದಾಕಿದ್ದಾನೆ. ವ್ಯಕ್ತಿಯ ದೌರ್ಜನ್ಯವನ್ನ ಕಂಡು ಕಾರ್ನಲ್ಲಿದ್ದಂತಹ ಮಹಿಳೆ ಕಿರ್ಚಾಡಿದ್ದಾಳೆ. ಮಗು ಕೂಡ ಇತ್ತು. ಬೆಳ್ಳಂದೂರು ಠಾಣಾ ವ್ಯಾಪ್ತಿಯಲ್ಲಿ ನಡೆದಿರುವಂತಹ ಘಟನೆ ಇದು. ಕಾರಲ್ಲಿ ಮಗು ಇತ್ತು, ಮಹಿಳೆ ಇದ್ರೂ ಕೂಡ ಆತ ಬಿಟ್ಟಿಲ್ಲ, ಆತನ ಮನಸ್ಸು ಕರಗಿಲ್ಲ. ಈ ರೀತಿಯಾಗಿ ದುಂಡಾ ವರ್ತನೆಯನ್ನ ತೋರಿಸಿರುವಂತದ್ದು. ಕಾರಿನ ವೈಪರ್ ಅನ್ನ ಮೊದಲು ಕಿತ್ತಾಕ್ತಾನೆ, ಆ ವೈಪರ್ ಇಂದಾನೆ ಕಾರಿನ ಗ್ಲಾಸ್ ಹೊಡಿತಾನೆ. ಅದಾದ ಬಳಿಕ ಕಲ್ಲು ಎತ್ತಾಕಿ ಕೂಡ ಗ್ಲಾಸ್ ಅನ್ನ ಒಡೆದು ಹಾಕಿದ್ದಾನೆ. ಕಾರಿನ ಗ್ಲಾಸ್ ಒಡೆದು ಹಾಕಿ ಈ ರೀತಿಯಾಗಿ ದುಂಡಾ ವರ್ತನೆಯನ್ನ ಪ್ರದರ್ಶನ ಮಾಡಿದ್ದಾನೆ. ಗಾಡಿಯಲ್ಲಿ ಮಗು ಇದೆ ಬಿಡು ಅಂತ ಅಂದ್ರೂ ಕೂಡ ಬಿಟ್ಟಿಲ್ಲ, ಈ ರೀತಿ ಕೆಟ್ಟದಾಗಿ ವರ್ತಿಸಿದ್ದಾನೆ.
ମୁଁ କରୁଛି, ମୁଁ ଭିଡିଓ କରୁଛି। ବ୍ୟାକ୍ କରିକି ପଳେଇବୁ ମା।
बच्चा है, बच्चा है। एक सेकंड।
ପାପୁ, ଆସ୍ତେ ଆସ୍ତେ ପଳା, ଆସ୍ତେ ଆସ୍ତେ ପଳା ପାପୁ, ଆସ୍ତେ ଆସ୍ତେ ପଳା ପାପୁ, ଆସ୍ତେ ଆସ୍ତେ ପଳା।
बच्चा है अंदर।
बच्चा है अंदर, बच्चा है अंदर। पुलिस स्टेशन चलो।
कूल कूल, कोई भी कुछ भी नहीं करेगा। आराम से करो। पुलिस को कॉल
नंबर बताओ। नंबर 1033 है ना?
करता हूँ, मैं कॉल करता हूँ, टेंशन मत।
ମୁଁ କରୁଛି, ମୁଁ ଭିଡିଓ କରୁଛି। ବ୍ୟାକ୍ କରିକି ପଳେଇବୁ ମା।
बच्चा है, बच्चा है। एक सेकंड।
ପାପୁ, ଆସ୍ତେ ଆସ୍ତେ ପଳା, ଆସ୍ତେ ଆସ୍ତେ ପଳା ପାପା, ଆସ୍ତେ ଆସ୍ତେ ପଳା ପାପା, ଆସ୍ତେ ଆସ୍ତେ ପଳା।
ನೋಡಿ, ಬೆಂಗಳೂರಿನ ಬೆಳ್ಳಂದೂರು ಠಾಣಾ ವ್ಯಾಪ್ತಿಯಲ್ಲಿ ನಡೆದಿರುವಂತಹ ರೋಡ್ ರೇಜ್ ಪ್ರಕರಣ ಇದು. ಇತ್ತೀಚೆಗೆ ಈ ರೀತಿಯ ಪ್ರಕರಣಗಳು ಹೆಚ್ಚಾಗ್ತಾನೆ ಇದ್ದಾವೆ. ಮೊನ್ನೆ ಅಷ್ಟೇ ಕಾರ್ನಲ್ಲಿ ಹೋಗ್ತಾ ಇದ್ದಂತಹ ವ್ಯಕ್ತಿಗೆ ಬೈಕ್ನಲ್ಲಿ ಬಂದಂತಹ ವ್ಯಕ್ತಿಯೋರ್ವ ಇದೇ ರೀತಿಯಾಗಿ ಅಡ್ಡಗಟ್ಟಿ ಗಲಾಟೆ ಮಾಡಿದ್ದ, ಆತನ ಕಾರಿನ ಗ್ಲಾಸ್ ಹೊಡೆಯೋ ಪ್ರಯತ್ನ ಮಾಡಿದ್ದ. ಅದೇ ರೀತಿಯಾಗಿ ಇಲ್ಲೂ ಮತ್ತೊಂದು ಘಟನೆ ನಡೆದಿದೆ.
बच्चा है अंदर, बच्चा है अंदर।
ಕಾರಲ್ಲಿ ಮಹಿಳೆ ಇದ್ದಾರೆ, ಮಗು ಇದೆ, ಹಾಗಿದ್ರು ಕೂಡ ಅವರು ಒಂಥರ ಕಿರ್ಚಾಡ್ತಾ ಇದ್ದಾರೆ, ಭಯ ಪಟ್ಕೊಂಡಿದ್ದಾರೆ.
पुलिस स्टेशन चलो।
ಹೀಗಿದ್ರು ಕೂಡ ಆ ವ್ಯಕ್ತಿ, ಕಾರನ್ನ ಓಡಿಸ್ತಾ ಇರುವಂತ ವ್ಯಕ್ತಿ ರಿಕ್ವೆಸ್ಟ್ ಮಾಡ್ಕೊಳ್ತಾ ಇದ್ದಾರೆ, ಮಗು ಇದೆ ಕಾರ್ನಲ್ಲಿ ಬಿಟ್ಬಿಡಿ ಅಂತ.
नंबर बताओ। नंबर 1033 है ना?
ಹಾಗಿದ್ರು ಕೂಡ ಇವರ ದುಂಡಾ ವರ್ತನೆ ಎಷ್ಟರ ಮಟ್ಟಕ್ಕೆ ಇದೆ ಅಂತ ಅಂದ್ರೆ, ಆ ಕಾರಿನ ವೈಪರ್ ಅನ್ನ ಕಿತ್ತಾಕ್ತಾರೆ, ಅದಾದ ಬಳಿಕ ಕಲ್ ತೆಗೆದುಕೊಂಡು ಬಂದು ಎತ್ತಾಕ್ತಾರೆ, ಬರ್ತಾರೆ, ಅಲ್ಲಿ ವಾರ್ನ್ ಮಾಡ್ತಾರೆ, ಕಾರ್ ಗ್ಲಾಸ್ ಅನ್ನ ಇಳಿಸಿ ಅಂತ ವಾರ್ನ್ ಮಾಡ್ತಾರೆ, ಕಾರಿಂದ ಕೆಳಗೆ ಇಳಿ ಅಂತ ಕೂಡ ಅವರಿಗೆ ಆರ್ಡರ್ ಮಾಡ್ತಾರೆ. ಇವರೆಲ್ಲ ಯಾರು ಅಂತ ಅದಕ್ಕೆ ಈಗ ಸದ್ಯಕ್ಕೆ ಇದಕ್ಕೆ ಸಂಬಂಧಪಟ್ಟಂತೆ ಆ ವಿಡಿಯೋವನ್ನ ಮಾಡಿಕೊಂಡು ಬೆಂಗಳೂರಿನ ಪೊಲೀಸ್ಗೆ ಟ್ಯಾಗ್ ಕೂಡ ಮಾಡಿದ್ದಾರೆ.
बच्चा है, बच्चा है।
ಟ್ವಿಟರ್ನಲ್ಲೂ ಕೂಡ ಸಾಕಷ್ಟು ಈಗ ಆಕ್ರೋಶ ವ್ಯಕ್ತವಾಗ್ತಾ ಇದೆ. ಇಂತಹ ಪ್ರಕರಣಗಳು ಆದಷ್ಟು ಕಡಿಮೆ ಆಗ್ತಾ ಬರ್ಬೇಕು, ಇಂಥವ್ರಿಗೆ ಶಿಕ್ಷೆ ಆಗ್ಲೇಬೇಕು.
एक सेकंड।
ಯಾಕೆಂದ್ರೆ ಯಾರು ಯಾವಾಗ ಈ ರೀತಿಯಾಗಿ ಅಡ್ಡಗಟ್ತಾರೆ ಅಂತ ಹೇಳೋದಕ್ಕಾಗಲ್ಲ. ಸಿಲಿಕಾನ್ ಸಿಟಿ ಅಂತ ಬಂದಾಗ ಹೈಫೈ ಸಿಟಿ, ಉದ್ಯೋಗಸ್ಥರಿಗೆ ಅಂದ್ರೆ ಉದ್ಯೋಗವನ್ನ ನೀಡುವಂತ ಸಿಟಿ, IT city ಹಾಗೆ ಹೀಗೆ ಅಂತಾರೆ. ಆದ್ರೆ ಇಂತಹ ಪ್ರಕರಣಗಳಾದಂತ ಸಂದರ್ಭದಲ್ಲಿ ಜನರಿಗೆ, ವಾಹನ ಸವಾರರಿಗೆ ಎಷ್ಟು ಸುರಕ್ಷತೆ ಇದೆ ಹಾಗಾದ್ರೆ ಅಂತ.